ಇದು ಶಿವಮೊಗ್ಗ ಇದು. ಇವೆಲ್ಲ ನೀವು ಗಾಂಚಲಿ. ಏನ್ ಆಟಾಡಕ್ ಬಿಡಲ್ಲ. ಯಾರ ಹತ್ರ ಮಾತಾಡ್ತಿದ್ಯಾ ನೀನು? ಯಾರ ಹತ್ರ ಮಾತಾಡ್ತಿದ್ಯಾ? ಇದು ಶಿವಮೊಗ್ಗ ಇದು. ಇವೆಲ್ಲ ನೀವು ಗಾಂಚಲಿ. ಏನ್ ಆಟಾಡಕ್ ಬಿಡಲ್ಲ. ಯಾರ ಹತ್ರ ಮಾತಾಡ್ತಿದ್ಯಾ ನೀನು?
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ರವರಿಂದ ಸರ್ಕಾರಿ ಮಹಿಳಾ ನೌಕರರಿಗೆ ಧಮ್ಕಿ ಹಾಕಿರುವ ದೃಶ್ಯಾವಳಿ ವೀಕ್ಷಿಸಿದ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ಸಮನ್ವಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶಿವಶಂಕರ್ ರವರಿಂದ ಸುಸಂಸ್ಕೃತ ಅತ್ಯುನ್ನತ ರಾಜ್ಯ ಸರ್ಕಾರದ ರಾಜ್ಯಾಧ್ಯಕ್ಷರಾದ ಷಡಕ್ಷರಿ ರವರ ತಾಳ್ಮೆ ವಿವೇಚನೆಯನ್ನು ಖಂಡಿಸುತ್ತಾ ಸುದ್ದಿವಾಹಿನಿಗೆ ಪ್ರತಿಕ್ರಿಯಿಸಿದರು.
ನಾನು ಈಗ ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ನೋಡ್ತಾ ಇದ್ದೆ. ವಿಡಿಯೋ ಇವತ್ತು ತಮಗೆಲ್ಲ ಗೊತ್ತಿರೋ ರೀತಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಮಟ್ಟದ ಕ್ರೀಡಾಕೂಟ ಶಿವಮೊಗ್ಗದಲ್ಲಿ ನಡೀತಾ ಇದೆ. ಅದರ ನೇತೃತ್ವವನ್ನು ಷಡಕ್ಷರಿ ಅವರು ವಹಿಸಿದ್ದಾರೆ. ಅಲ್ಲಿ ಒಂದು ಘಟನೆ ನಡೀತಾ ಇದೆ. ಯಾರೋ ಹೆಣ್ಮಗಳು ಏನೋ ಕೇಳ್ತಿದ್ದಾರೆ ಪಾಪ. ನನಗನ್ಸೋದಲ್ಲಿ ಇಂಥದ್ರೊಳಗಡೆ ನಿನ್ನೆ ಕೂಡ ನಾನು ಹಾಸನದಲ್ಲಿದ್ದೆ, ಒಂದು ಬಂತು ಸುದ್ದಿ, ಭಾರಿ ಅವ್ಯವಸ್ಥೆ ಆಗರ ಆಗಿತ್ತು ಅಂತ. ಹೆಣ್ಮಕ್ಳಿಗೆ ಏನೋ ಅವರ ನೇಚರ್ಗೆ ಏನೋ ತೊಂದರೆ ಇತ್ತೇನೋ ಪಾಪ ಕೇಳ್ತಾ ಇದ್ದರೆ ಷಡಕ್ಷರಿ ಏನು ಹೇಳ್ತಿದ್ದಾರೆ, ಏನು ತಿಳ್ಕೊಂಡಿದ್ಯಾ, ಇದು ಶಿವಮೊಗ್ಗ, ಇಲ್ಲಿ ಗಾಂಚಲಿ ನಡೆಯಲ್ಲ ಅಂತ ಅನ್ನೋದ್ರ ಜೊತೆಗೆ ನೀನು ಅಂತೆಲ್ಲ ಏಕವಚನದಲ್ಲಿ ಮಾತಾಡ್ತಾ ಇರ್ತಾರೆ. ನನಗೆ ಶಾಕ್ ಆಗೋಯ್ತು. ಯಾಕೆ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರಿ SC ST ನೌಕರರ ಸಮನ್ವಯ ಸಮಿತಿ ಇಷ್ಟ ಬೀಳುವಂಥ ಹಲವಾರು ವ್ಯಕ್ತಿಗಳಲ್ಲಿ ಈ ಕ್ರಿಯಾಶೀಲವಾಗಿರುವಂಥ ಷಡಕ್ಷರಿಯವರು ಕೂಡ ಒಬ್ಬರು. ಆದರೆ ಸುಸಂಸ್ಕೃತವಾದಂಥ ವ್ಯಕ್ತಿ ಬಾಯಲ್ಲಿ ಇದು ಶಿವಮೊಗ್ಗ ಅಂದರೆ ರಿಪಬ್ಲಿಕ್ ಆಫ್ ಶಿವಮೊಗ್ಗನ, ಏನು ಗಾಂಚಲಿ ನೀನು ಅಂತ ಹೇಳ್ತಾರೆ ಅಂದರೆ ಆ ಪದ ಬಳಕೆ ನಾನು ಅನ್ಪಾರ್ಲಿಮೆಂಟ್ರಿ ವರ್ಡ್ಸು. ಅದರಲ್ಲೂ ಇದು ನಾಗರಿಕರ ಆಡೋ ಮಾತಲ್ಲ, ಶಿಕ್ಷಕರ ಆಡೋ ಮಾತಲ್ಲ, ನೌಕರರು ಮೊದಲೇ ಆಡೋ ಮಾತಲ್ಲ. ಅದು ನೌಕರರ ಅಧ್ಯಕ್ಷರಾಗಿ ಮಾತಾಡಿದಾರಲ್ಲ, ಇದು ನಿಜವಾಗೂ ಪ್ರಜ್ಞಾವಂತರೆಲ್ಲರೂ ಕೂಡ ತೀವ್ರವಾಗಿ ಕಠಿಣ ಪದಗಳಿಂದ ಖಂಡಿಸುವಂಥ ಘಟನೆ ಇದು. ನಾವು ಕೂಡ ಖಂಡಿಸ್ತಾ ಇದ್ದೀವಿ. ನಾನು ಯಾರಿರ್ಬೋದು ಈ ಮಹಿಳೆ ಅಂದ್ಕೊಂಡು ಹೊರಟಾಗ ಈ ಮಹಿಳೆ ಹೆಸರು ಪದ್ಮಲತಾ ಅಂತೇಳಿ, ಪದ್ಮಲತಾ ಜಿ ಅಂತೇಳಿ. ಇವರು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಚೆನ್ನಾಪುರ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿದ್ದಾರೆ. ಈ ಅಮ್ಮ ಬರೀ ಶಿಕ್ಷಕಿ ಅಷ್ಟೇ ಅಲ್ಲ ಸ್ನೇಹಿತರೆ, ಈ ನಾಗೇಶು ಮತ್ತು ಚಂದ್ರಶೇಖರ್ ನುಗ್ಲಿಯವರು ಇದ್ದಾರಲ್ಲ, ಅವರ ನೇತೃತ್ವದ ಶಿಕ್ಷಕರ ಸಂಘದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದ ಹೆಣ್ಮಗಳದು. ದಲಿತ ಮಹಿಳೆ ಇದು, ನಮ್ಮ ಅಕ್ಕ ತಂಗಿಯವಳು. ಆ ಮಹಿಳೆ ಅಷ್ಟೇ ಜೊತೆಗೆ 25 ವರ್ಷದಿಂದ ಕ್ರೀಡಾಪಟು ಆಗಿದ್ದಾರೆ. ಅಂಥ ಒಂದು ಪ್ರತಿಭಾವಂತ ವ್ಯಕ್ತಿಗೆ ಅವ್ರು ಏನೋ ಕೇಳ್ತಾರೆ, ಸಾಮಾನ್ಯ ನೌಕರರು ಏನೋ ಪ್ರಶ್ನೆ ಕೇಳಿದಾಗ ಸಾಮಾಜಿಕವಾಗಿ ಮುಂಚೂಣಿಯಲ್ಲಿರುವಂಥವ್ರು, ನೌಕರರ ನೇತೃತ್ವ ವಹಿಸ್ತಿರುವಂಥವ್ರು ತಮ್ಮ ತಾಳ್ಮೆಯನ್ನು ಯಾವುದೇ ಕಾರಣಕ್ಕೂ ಕಳ್ಕೊಳ್ದೇನೆ, ತಮ್ಮೊಳಗೆ ಗೂಂಡಾ ಸಂಸ್ಕೃತಿಯನ್ನು ಸೇರಿಸ್ಕೊಳ್ದೇನೆ, ಪ್ರಜ್ಞಾಮತಿಯಿಂದ ಸಾತ್ವಿಕತೆಯಿಂದ ಅವರು ಸಮಜಾಯಿಷಿ ಮಾಡುವಂಥದ್ದು, ಶಾಂತಗೊಳಿಸುವಂಥದ್ದು ಮುಖಂಡತ್ವ ವಹಿಸಿರೋ ಪ್ರತಿಯೊಬ್ಬರು ಕೆಲಸ ಆಗಬೇಕು. ಯಾವುದೇ ಸಂಘ ಸಂಸ್ಥೆ ಇರಲಿ, ಅದು ಬಿಟ್ಬಿಟ್ಟಿದ್ದು ಕೆಲಸ. ಈ ಥರದ ಮಾತನ್ನು ಯಾವ ಸಮಾಜ ಸಹಿಸ್ಕೊಳ್ತದೆ ಹೇಳಿ? ದಯವಿಟ್ಟು ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದೆ ಕರ್ನಾಟಕ ರಾಜ್ಯ ಸರ್ಕಾರ SC ST ನೌಕರ ಸಮನ್ವಯ ಸಮಿತಿ. ಅದೇ ರೀತಿ ಪದ್ಮಲತಾ ಮೇಡಮ್ ಅಷ್ಟೇ ಅಲ್ಲ, ಯಾವುದೇ ಮಹಿಳೆಗೆ, ಯಾವುದೇ ಭಾಷೆ, ಯಾವುದೇ ಧರ್ಮದ ಮಹಿಳೆಗೆ ಅನ್ಯಾಯ ಆದಾಗಲೂ ಕೂಡ ಧ್ವನಿ ಎತ್ತುವಂಥ ಪ್ರಥಮ ವ್ಯಕ್ತಿಗಳಲ್ಲಿ ನಮ್ಮ ಸಮನ್ವಯ ಸಮಿತಿ ಇರ್ತದೆ. ನಾನು ವಿನಂತಿ ಮಾಡ್ತಾ ಇದ್ದೀನಿ, ವಿನಮ್ರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಆದಂಥ ಷಡಕ್ಷರಿಯವರು, ಇದು ತಮಗೆ ತರವಲ್ಲದ ನಡೆ ಸರ್, ಖಂಡಿತ ತಮಗೆ ತರವಲ್ಲದ ನಡೆ ಸರ್ ಇದು. ಆದ್ರಿಂದ ಈ ಘಟನೆ ಬಗ್ಗೆ ತಾವೊಂದು ಕ್ಷಮೆ ಯಾಚಿಸ್ಬೇಕು. ಯಾಕೆ ನೀವು ಅಕ್ಕ ತಂಗಿದಿರ ಜೊತೆ ಬೆಳೆದಿರುವಂಥವ್ರು, ಈಗ ನಿಮ್ಮ ಅಕ್ಕ ತಂಗಿನ ಎಲ್ಲೋ ಹೋದಾಗ ಯಾರೋ ಒಬ್ಬ ಏಕವಚನದಲ್ಲಿ ಮಾತಾಡಿದ್ರೆ ನಮ್ಗೆ ಏನು ಅನಿಸುತ್ತೆ ಹೇಳಿ? ಸ್ವಾಭಿಮಾನ ಅಲ್ವಾ? ನಾನು ವಿನಂತಿ ಮಾಡ್ತಿದ್ದೀವಿ, ಸಂಘಟನೆ ವಿನಮ್ರ ಒತ್ತಾಯವನ್ನು ಮಾಡ್ತಿದ್ದೀವಿ, ತಾವು ಕ್ಷಮೆ ಯಾಚಿಸಬೇಕು. ಈ ಥರ ದುರ್ಘಟನೆಗಳು ಮುಂದೆ ಯಾವುದೇ ರೀತಿ ಆಗದಂಗೆ ನೋಡ್ಕೋಬೇಕು ಅಂತ. ಯಾಕೆಂದ್ರೆ ನೌಕರರು ನಿಮ್ಮನ್ನು ಮೆಚ್ಕೊಂಡಿದ್ದಾರೆ, ನಿಮ್ಮನ್ನು ಮೆಚ್ಕೊಂಡಿದ್ದಾರೆ. ಆದ್ರೆ ಈ ಥರ ಘಟನೆಯಿಂದ ಒಳ್ಳೇದಲ್ಲ. ಇದು ಶಿಕ್ಷಕರ ಸಮುದಾಯ ಅಷ್ಟೇ ಅಲ್ಲ, ಇಡೀ ಸಮಸ್ತ ನೌಕರ ಸಮುದಾಯ, ಅದರಲ್ಲೂ ಭಾರತ ಮಾತೆ ಅಂತೀವಿ ನಾವು ಹೆಣ್ಮಕ್ಳನ್ನ, ನೀ ಗಂಗಾ ಮಾತೆ ಅಂತೀವಿ ಹೆಣ್ಮಕ್ಳನ್ನ, ಭೂದೇವಿ ಅಂತೀವಿ ಹೆಣ್ಮಕ್ಳನ್ನ. ಹೆಣ್ಮಕ್ಳನ್ನ ನಾವು ಭೂದೇವಿ ಥರ ಕಂಡ್ರೆ ನಮ್ಮನ್ನು ಏನಂತಾರೆ ಹೇಳಿ? ದಯಮಾಡಿ ಕ್ಷಮೆಗೆ ಕೋರಿ ಅಂತ ಒತ್ತಾಯ ಮಾಡ್ತಾ ಇದ್ದೀನಿ. ಈ ಥರ ನೊಂದ ಪದ್ಮಲತಾ ಮೇಡಮ್ ಜೊತೆ ನಾವು ಯಾವಾಗಲೂ ಕೂಡ ಇರ್ತೀವಿ. ಇದು ಕರ್ನಾಟಕ ರಾಜ್ಯ ಸರ್ಕಾರ SC ST ನೌಕರ ಸಮನ್ವಯ ಸಮಿತಿಯ ಒಂದು ಮನವಿ, ಜೊತೆಗೆ ತೀವ್ರವಾದಂಥ ಒತ್ತಡ. ಜೈ ಭೀಮ್, ಜೈ ಭಾರತ್.